ನಮಸ್ತೆ, TRP Indian ಕಿಚನ್ಗೆ ಸ್ವಾಗತ. ಇವತ್ತು ಸಂಡೇ ಸ್ಪೆಷಲು ಫಿಶ್ ಫ್ರೈ ಹಾಗೆ ಚಿಲಿ ಚಿಕನ್ನು ಹಾಗೆ ಕಬಾಬು. ಸೊ ಈ ರೆಸಿಪಿ ಆಲ್ರೆಡಿ ನಾನು ಹಾಕಿದ್ದೀನಿ, ಫಿಶ್ ಫ್ರೈ ರೆಸಿಪಿ. ಈ ಫಿಶ್ ಬಂದು ಬಾಷಾ ಫಿಶು, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ಇದು ಬಂದುಬಿಟ್ಟು ಬೋನ್ಲೆಸ್ಸು, ಒಂದೇ ಬೋನ್ ಇರುತ್ತೆ. ಹಾಗೆ ಒಂದು ಸ್ವಲ್ಪ ಇದು ಚರ್ಬಿ ಜಾಸ್ತಿ ಇದೆ, ಕ್ಲೀನಾಗಿ ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಇವಾಗ ಎಲ್ಲ ಮಸಾಲೆ ಹಾಕೋಬಿಡೋಣ. ಎಲ್ಲದಕ್ಕೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕು, ಹಾಗಾಗಿ ಕಬಾಬಿಗೆ ಇದು ಬಂದುಬಿಟ್ಟು ಚಿಲ್ಲಿ ಚಿಕನ್ ಮಾಡೋದಕ್ಕೆ ಇದಕ್ಕೆ ಸಪ್ರೇಟಾಗಿ ಮಸಾಲ ಕಲಿಸ್ಕೊಂಡು, ಸಪ್ರೇಟಾಗಿ ಫಿಶ್ ಮಸಾಲೆ ಕಲಿಸ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ಬೇಕಾಗುತ್ತೆ, ಎತ್ಕೊಬರ್ತೀನಿ, ಅದು ಪೆಂಡಿಂಗ್ನಲ್ಲಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. 1.5 kg ಆಗುವಷ್ಟು ಫಿಶ್ ಅದು. ಇದೆರಡು ಸೇರಿ ಇದೂ ಅಷ್ಟೇ 2 kg ಅಷ್ಟು ಬರುತ್ತೆ. ಹಾಗೆ ಒಂದು ಸ್ವಲ್ಪ ಉಪ್ಪು, ಇದಕ್ಕೆ ಚಿಲ್ಲಿ ಚಿಕನ್ಗೆ ಮಾತ್ರ ಒಂದು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಕಬಾಬ್ ಉಪ್ಪು ಹಾಕೋದಿಲ್ಲ, ಆಲ್ರೆಡಿ ಮಸಾಲೆ ರೆಡಿಮೇಡ್ ಮಸಾಲೆ ಹಾಕ್ತಾ ಇರೋದ್ರಿಂದ ಅದರಲ್ಲಿ ಇರುತ್ತೆ ಉಪ್ಪು. ಹಾಗಾಗಿ ಅರಿಶಿನ ಪುಡಿ, ಹಾಗೆ ಫಿಶ್ ಮಸಾಲೆಗೆ ಖಾರಕ್ಕೆ ತಕ್ಕ ಎಷ್ಟು ಬೇಕೋ ಅಷ್ಟು ಮೆಣಸಿನ ಪುಡಿ, ಹಾಗೆ ಇದಕ್ಕೊಂದು ಸ್ವಲ್ಪ ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ. ಕಬಾಬ್ಗೆ ಹಾಕ್ತಾ ಇಲ್ಲ, ಕಬಾಬ್ ಬರೀ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಗೆ ಅರಿಶಿನ ಪುಡಿ ಮಾತ್ರ ಹಾಕಿದ್ದೀನಿ. ಹಾಗೆ ಈಗ ಫಿಶ್ ಮಸಾಲ, ಆಚಿ ಫಿಶ್ ಫ್ರೈ ಮಸಾಲಾನ ಯೂಸ್ ಮಾಡ್ತಾ ಇದ್ದೀನಿ. ಏನಮ್ಮ ತಾನ್ಯಾ, ತಾನ್ಯಾ ಮೇಡಮ್?
ಏನು ಮಾಡ್ತಾ ಇದೀಯಾ?
ನಾನು ಕಬಾಬು ಹಾಗೆ ಫಿಶ್ ಫ್ರೈ, ಚಿಲಿ ಚಿಕನ್ ಎಲ್ಲ ಮಾಡ್ತಾ ಇದ್ದೀನಿ.
ಇದೆರಡು ಇದು ಫುಲ್ಲು ನಂಗೆ ತುಂಬ ಇಷ್ಟ.
ಇಷ್ಟನಾ? ಇದರಲ್ಲಿ ಏನು ಇಷ್ಟ ನಿಮಗೆ?
ಇದರಲ್ಲಿ ಫಿಶ್.
ಎಷ್ಟು ಕಬಾಬ್ ಮಸಾಲೆ ಇರ್ತದು ಇನ್ನೊಂದು?
ಇದಾ? ನಾನು ಇದೆಲ್ಲ ಎಕ್ಸ್ಪ್ಲೇನ್ ಮಾಡಲಾ?
ಏನು?
ಇಲ್ಲಿ ಕಬೋರ್ಡ್ ಥರ ಇದೆಯಲ್ಲ.
ಕಬೋರ್ಡ್ ಏನು ಎಕ್ಸ್ಪ್ಲೈನ್ ಮಾಡ್ತೀಯಮ್ಮ?
ಎಲ್ಲ ಇಟ್ಟಿದ್ದಿದೆ ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಮಾಡ್ಲಾ?
ಅದು ಇನ್ನೊಂದ್ಸತಿ ಫುಲ್ ವಿಡಿಯೋ ಹಾಕೋಣ.
ಓಕೆ.
ಓಕೆ.
ಹ್ಞೂ.
ಇದು ಬಂದ್ಬಿಟ್ಟು ಚಿಕನ್ ಆಚಿ ಚಿಕನ್ ಕಬಾಬ್ 65 ಮಸಾಲಾನ ಯೂಸ್ ಮಾಡ್ತಾ ಇದ್ದೀನಿ ಮ್ಯಾರಿನೇಟ್ ಮಾಡೋದಕ್ಕೆ ಚಿಕನ್ನ.
ಖಾಲಿ ಆಯ್ತಾ?
ಹಾಗೆ
ನನ್ನ ಹತ್ರ ಒಂದು ಸ್ಟೇಷನರಿ ಐಟಮ್ಸ್ ಇತ್ತು, ಅದು ನೋಡ್ಸ್ಲಾ? ಒಂದು ಸ್ಟೇಷನರಿ ಇದ್ದಿತ್ತು, ನಾನು ನೋಡ್ಸ್ಲಾ?
ಇವತ್ತು ಪರ್ಚೇಸ್ ಮಾಡಿರೋದಾ?
ಹ್ಞೂ.
ಇರು, ಆಮೇಲೆ ಮಾಡಿ ತೋರ್ಸೋಣ.
ಹ್ಞೂ, ಇದು ಫುಲ್ ಆದಮೇಲೆ
ಹಾಗೆ ಒಂದು ನಿಂಬೆಹಣ್ಣು.
ನಿಂಬೆಹಣ್ಣು
ನಿಂಬೆಹಣ್ಣು.
ಅದರಲ್ಲಿ ಇದು ಬಿದ್ದಿದೆ ನೋಡು, ಬೀಜ.
ಏನು ಇರಲಿ ಬಿಡಿ, ಏನಾಗಲ್ಲ.
ಇದು ಇದೆಯಲ್ಲ, ಇದೆಲ್ಲ ಆದಮೇಲೆ ಒಂದು 5 ಮಿನಿಟ್ಸ್ ಆದಮೇಲೆ ನಾವು ಇವತ್ತು ಪರ್ಚೇಸ್ ಮಾಡಿದ್ದು ನೋಡಿಸ್ತೀನಿ.
ಹ್ಞೂ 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 ಇದು ಕಬಾಬುನ. ಹ್ಞೂ ಹ್ಞೂ ಸರಿ ಆಯಿತು. ಇವತ್ತು ಬೆಳಿಗ್ಗೆನೇ ಒಂದು ಸ್ವಲ್ಪ ಎಲ್ಲೋಗಿದ್ವಿ ತಾನ್ಯ?
ಇದು ಪರ್ಚೇಸ್ ಮಾಡೋದಕ್ಕೆಲ್ಲ ಹೋಗಿದ್ವಿ.
ಏನಪ್ಪ ಹೆಸರೇ ಬರ್ತಾಯಿಲ್ಲ. ಮೆಟ್ರೋಗೆ ಹೋಗಿ ಶಾಪಿಂಗ್ ಮುಗಿಸ್ಕೊಂಡು ಮೆಟ್ರೋಗೆ ಹೋಗಿದ್ವಿ.
ಮೆಟ್ರೋ ಅಲ್ಲ,
ಮತ್ತು ಇದು ರಿಲಯನ್ಸ್ಗೆ ಹೋಗಿದ್ವಿ. ಹೋಗಿ ಫ್ರಿಡ್ಜ್ ಬುಕ್ ಮಾಡಿ ಬಂದಿದ್ದೀವಿ.
ರಿಲಯನ್ಸ್.
ಸೊ ಫ್ರಿಡ್ಜ್ ನಾಳೆ ಬರ್ತಿದೆ, ಹೊಸ ಫ್ರಿಜ್ಜು ಹೊಸ ಮನೆಗೆ. ಸೊ ಆ ವಿಡಿಯೋನ ನಾನು ನಿಮ್ಮಲ್ಲಿ ಶೇರ್ ಮಾಡ್ತೀನಿ. ಫ್ರಿಜ್ಜು. ಸೊ ಕಬಾಬ್ ಕಲಸಾಯಿತು.
ಮತ್ತೆ ಏನು ಮಾಡ್ತೀಯಾ?
ಇವಾಗ ಚಿಲ್ಲಿ ಚಿಕನ್ದು ಒಂದೇ ಸತಿ ಕಲಿಸ್ಬಿಡೋಣ, ಮಿಕ್ಸ್ ಮಾಡ್ಕೊಬಿಡೋಣ ಈ ರೀತಿ.
ಇದು
ಏನಮ್ಮ ನೋಡು, ಚೆಲ್ಲದೆ.
ಚಲ್ಲಿಲ್ಲ, ಸ್ವಲ್ಪನೇ ಚಲ್ಲಿದ್ದು. ಇದು
ಅದು ಬಂದು ಇದು ಏನು Fish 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 fish.
ಫಿಶ್. ಫಿಶ್ನ ಇದು ಈ ಥರ ಮಾಡಲ್ವಾ, ಕಲ್ಸಲ್ವಾ?
ಅದನ್ನು ಕಲಸಿದ್ರೆ ನನ್ನ ಕೈಗೆಲ್ಲ ಮುಳ್ಳು ಚುಚ್ಕೊಂಡ್ಬಿಡುತ್ತೆ. ಸಪ್ರೇಟಾಗಿ ಮಸಾಲೆ ಕಲಸಿ ಆಮೇಲೆ ಅದಕ್ಕೆ ಹಾಕೋಣ. ಇದು ರೆಡಿ, ಇದು ರೆಡಿ. ಓಕೆ, ಸಪ್ರೇಟಾಗಿ ಇದನ್ನು ಎತ್ತಿಟ್ಬಿಡೋಣ ಇರು.
ಏನು ಗೊತ್ತಾ, ಫಿಶ್ನ ಮಾತ್ರ ನೀನು ಸ್ಪೂನಲ್ಲಿ ಮಾಡು.
ಇವಾಗ
ಏನಿದು ಎಕ್ಸ್ಪ್ಲೇನ್ ಮಾಡು.
ಹುಣಸೆ ಹಣ್ಣು.
ಮುಂಚೆ ನಾನೇ ಎಕ್ಸ್ಪ್ಲೇನ್ ಮಾಡು, ಅವ್ರಿಗೂ ಕೂಡ ಗೊತ್ತಾಗಲಿ.
ಹ್ಞೂ ಹ್ಞೂ ಹ್ಞೂ
ಸರಿ ಸರಿ, ನಾನು ಬರ್ತೀನಿ ಇರು.
ಹ್ಞೂ ಸರಿ.
ಅಪ್ಪ
ಒಂದು ಸ್ವಲ್ಪ ನೀರು ಬೇಕು.
ಅಪ್ಪ,
ಏನೋ ಇದು ಮಾಡಬೇಕಿಲ್ಲ, ಇದು ಅವಾಯ್ಡ್ ಮಾಡೈತ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ.
ಆ್ಯಕ್ಚುಲಿ ಆಚೆ ಫಿಶ್ ಮಸಾಲ ಬೇಡ ಅಂದರೆ ನಾರ್ಮಲಿ ಇವಾಗ ನಾನು ಏನೇನು ಹಾಕಿದ್ನಲ್ಲ ಅದೆಲ್ಲ ಹಾಕಿ ನೀವು ಬರೀ ಈ ಫಿಶ್ ಮಸಾಲಾನ ಸ್ಕಿಪ್ ಮಾಡಿನೂ ನೀವು ರೆಡಿ ಮಾಡ್ಕೋಬೋದು ಫಿಶ್ ಮಸಾಲ. ಇಲ್ಲ ಅಂದರೆ ಇದನ್ನು ಮಿಕ್ಸ್ ಮಾಡ್ಕೋಬೋದು. ಒಂದೊಂದೇ ಫಿಶ್ಶಿಗೆ ನಾನೆಲ್ಲ ಈ ಥರ ಮಾಡಿ ಎತ್ತಿಟ್ಕೊತೀನಿ. ಚೆನ್ನಾಗಿದೆ ಮೀನು. ಪ್ಲೇಟ್.
ಇಲ್ಲಮ್ಮ,
ಯಾರೋ ಫೋನ್ ಮಾಡ್ತಿದ್ದಾರೆ ನೋಡಮ್ಮ.
ಯಾರಿಲ್ಲ. ನೀನು ಇದು ಮನೆದು ವ್ಯೂಸ್ ಯಾವಾಗ ಇದು ಮಾಡ್ತೀಯ?
ಮಾಡೋಣ. ಅದು ನೋಡಿ, ಫೋನ್ ಯಾರೋ ಮಾಡ್ತಿದ್ದಾರೆ ನೋಡಮ್ಮ, ಪಾಪ ಮೊಬೈಲ್ಗೆ
ಸರಿ, ನೋಡ್ತೀನಿ. ಪ್ರೀತಿ ಮಾಮ,
ಮಾತಾಡು. ಒಂದೊಂದೇ ಮೀನಿಗೆ
ಮಾಮ, ಹಲೋ ಹಲೋ,
ಯಾರು ಫೋನ್ ಮಾಡಿದ್ದು?
ಒಂದೊಂದೇ ಮೀನಿಗೆ ಈ ಥರ ಮಸಾಲ ಹಾಕಿ
ಸಿಪಿನ.
ಎತ್ತಿಡ್ತಾ ಇದ್ದೀನಿ. ಎಸ್ ಬ್ರೋ,
ಒಂದು ಒನ್ ಅವರ್ ಇಲ್ಲಿ.
ಇವಾಗ ಮಾಡ್ತಾ ಇದ್ದೀನಿ.
ಎಲ್ಲ ಮೀನಿಗೂ ಈ ಥರ ಮಸಾಲ ಹಾಕ್ಕೊಂಡು ಸಪ್ರೇಟಾಗಿ ಎತ್ತಿಡ್ತಾ ಇದ್ದೀನಿ.
ಏನಂದಾರಮ್ಮ ಸಿಪಿ?
ಪ್ರಿಯಮ್ಮ, ಪ್ರಿಯಮ್ಮ, ನೀನು
ಹ್ಞೂ. ಹಾಂ, ಬರ್ತಾ ಇದ್ದೀನಿ.
ಈ ಥರ ಮಾಡ್ತೀಯಲ್ಲ, ಫ್ರೈ ಮಾಡೋ ವಿಡಿಯೋ ಮಾಡ್ತೀಯಾ?
ಮಾಡ್ತೀನಿ, ಅದನ್ನು ಮಾಡ್ತೀನಿ.
ಒಂದೇ ಸಲ ಮಾಡ್ತೀಯಾ? ಇದನ್ನ ಸ್ಟಾಪ್ ಮಾಡಿಬಿಟ್ಟು ಮಾಡ್ತೀಯಾ?
ಇನ್ನೇನು ಆಯ್ತಲ್ಲ, ಮಸಾಲ ಹಾಕಿದ ಮೇಲೆ ಮಾಡೋದು.
ಹಾಂ ಓಕೆ.
TRP Indian ಅಂತ.
ಮಸಾಲ ಹಾಕಿ ಬೇಕಂದರೆ ಇದೊಂದು ಸ್ವಲ್ಪ ಹೊತ್ತು ಇಡ್ಬೋದು, ಅಥವಾ ತಕ್ಷಣ ಫ್ರೈ ಮಾಡಿದ್ರೂ ತುಂಬ ಚೆನ್ನಾಗಿ ಮಸಾಲ ಹಿಡಿದಿರುತ್ತೆ. ಯಾಕಂದರೆ ಇದು ಮಸಾಲ ನಾನು ತುಂಬ ನೀರಾಗೆ ಕಲಿಸ್ಕೊಂಡಿಲ್ಲ, ಗಟ್ಟಿಯಾಗಿದೆ. ಸೊ ಹುಣಸೆಹಣ್ಣಿಗೂ ಅಷ್ಟೇ ನೀರು ನೋಡಿ ಹಾಕ್ಕೊಂಡು ನೀವು ಮಸಾಲಾನ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ನೀರಾದರೆ ಅಂಟಲ್ಲ ಮೀನಿಗೆಲ್ಲ ಮಸಾಲ, ಹಾಗಾಗಿ ಈ ರೀತಿ ಮಾಡಿ ಚೆನ್ನಾಗಿ ಬರುತ್ತೆ.
ನನ್ನ ಪೇಮೆಂಟ್ ಬಂದಿತ್ತು ಅವಾಗ. ಹಾಕೊಳಮ್ಮ ಟಿವಿ.
ಸಾಕು.
ಪ್ರಿಯಮ್ಮ.
ಮೀನು ಫುಲ್ಲು ಮಸಾಲ ಹಾಕಿ ಎತ್ತಿಟ್ಟಿದ್ದೀನಿ. ಹಾಗೆ ಚಿಲ್ಲಿ ಚಿಕನ್ ಮಸಾಲಾನೂ ರೆಡಿ ಇದೆ, ಹಾಗೆ ಕಬಾಬು ಮಸಾಲ ರೆಡಿ ಆಗಿದೆ. ಒಂದು ಸ್ವಲ್ಪ ಕರ್ಬೇವು ಸೊಪ್ಪು ಹಾಕಿದ್ದೀನಿ. ಹಾಗೆ 2 ಮೆಣಸಿನ್ಕಾಯಿನೂ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡಿ ಇದಕ್ಕೆ ಹಾಕ್ಕೊಂಬಿಡೋಣ, ತುಂಬ ಚೆನ್ನಾಗಿರುತ್ತೆ.
ಏನು ಹಾಕ್ಬೇಕೀಗ?
ಚಿಕ್ಕ ಚಿಕ್ಕದಾಗೆ ಮೆಣಸಿನ್ಕಾಯಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇದನ್ನು ಮಿಕ್ಸ್ ಮಾಡಿ ಚೆನ್ನಾಗೆ ಇದನ್ನು ಮಿಕ್ಸ್ ಮಾಡ್ಕೊಬಿಡೋಣ. ಮಿಕ್ಸ್ ಮಾಡಿ ಹಾಗೆ ಎತ್ತಿ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೋಬೋದು.
ನಂದು ಆಲ್ರೆಡಿ ಇನ್ಸ್ಟಾಗ್ರಾಮ್ ಇದೆ ನಂದು. ಆಯ್ತಾ? ರಾಮ ಅಂತಾನೆ ಇದೆ.